ಹಾಯ್ ಟೀಚರ್ಸ್, ಎಸ್ ಎಲ್ಲರಿಗೂ welcome to again. ಆತ್ಮೀಯರೇ, ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ welcome ಮಾಡುತ್ತಾ, ಎಸ್ ನಾನು ನಿಮ್ಮೆಲ್ಲರ ಕೋಚ್ ಸರ್. ಸೊ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಒಂದು ಕ್ಲಾಸ್ ಇದೆ. ಸೊ ವೆರಿ ಇಂಟ್ರೆಸ್ಟಿಂಗ, ನಿಮ್ಮನ್ನು ನೀವು ಬದಲಾವಣೆ ಮಾಡಿಕೊಳ್ಳೋದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಅವಕಾಶಗಳಿದಾವೆ. ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೋಬಹುದು. ಯಾಕಂದರೆ ನಿಮ್ಮ ಬಾಳಿನ ಶಿಲ್ಪಿ ಯಾರು ಹೇಳ್ರಿ, ನೀವೇ ಇದ್ದೀರಿ. ಸೊ ಹಾಗಾಗಿ ದಯವಿಟ್ಟು ಸ್ವಲ್ಪ ವಿಡಿಯೋನ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿದ್ದೆ ಆದರೆ ನಿಮ್ಮೆಲ್ಲ ಏನೋ ಒಂದು ಸಲ ಏನಾಗ್ಬೋದು, ಬದಲಾವಣೆ ಆಗ್ಬೋದು, ಪರಿವರ್ತನೆಗೊಂಡು ನೀವು ಸಹಿತ ಅಂದುಕೊಂಡದನ್ನು ಸಾಧಿಸಲಿಕ್ಕೆ ಏನಿದೆ ಹೇಳ್ರಿ, ಸಾಧ್ಯ ಇದೆ. ಹಾಗಾದರೆ ಬನ್ನಿ, ಏನಿದೆ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಅಂಶ ಏನಪ್ಪಾ ಅಂದ್ರೆ ರಜೆಯ ಅವಧಿ ಭಾಳ ಇಂಪಾರ್ಟೆಂಟಾ. ಸೊ ಬಂದೇ ಬಿಡ್ತು. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಏನಾಗ್ತದಪ್ಪ ಅಂದ್ರೆ ನಾವೆಲ್ಲ ಹೋಗ್ತಾ ಇದ್ದಾವೆ, ಎಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳಿಗೆ ಕಾಲಿಡ್ತಾ ಇದ್ದಾವೆ. ಸೊ ಭಾಳ ವೆರಿ ಇಂಟ್ರೆಸ್ಟಿಂಗ್. ಯಾರೆಲ್ಲ ಟೀಚರ್ ಸ್ಟಡಿಯನ್ನು ಮಾಡ್ತಾ ಇದ್ದಾರೆ, ಸೊ ಯಾರೆಲ್ಲ ಟಿ ಇ ಟಿ ಆಗಿರ್ಬೋದು, ಪಿ ಎಸ್ ಟಿ ಆರ್ ಆಗಿರ್ಬೋದು, G P S T R ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಯಾರೆಲ್ಲ ಸ್ಟಡಿ ಮಾಡ್ತಾ ಇದ್ದಾರಲ್ಲ, ಸೊ ಅವರಿಗೊಂದು ಸುಗ್ಗಿ ಕಾಲ ಅಂತಲೇ ಹೇಳ್ಬೋದು. ಯಾಕೆ ಸುಗ್ಗಿ ಕಾಲ, ಓದುವ ಸುಗ್ಗಿ ಕಾಲ ಅಂತ ನಾವು ಕರಿತಾ ಇದ್ದಾವೆ. ಸೊ ಸ್ವಲ್ಪ ಗಮನ ಕೊಡ್ರಿ ದಯವಿಟ್ಟು ತಾವೆಲ್ಲರೂ, ರೈಟ್? ಸೊ ಏನೋ ಒಂದು ಸಾಧಿಸಬೇಕಾದ್ರೆ, ಹೌದಾ? ಹಾಗಾದ್ರೆ ಏನಪ್ಪ ವಿಶೇಷ ಇಲ್ಲಿ, ನಾನು ನಿಮ್ದು ಭಾಳಷ್ಟು ಟೈಮನ್ನು ವೇಸ್ಟ್ ಮಾಡೋದಿಲ್ಲ. ಯಾಕಂದ್ರೆ ನಮ್ಮ ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ದಾಗ ನೀವು ಯಾವುದೇ ವಿಡಿಯೋಗಳನ್ನ ಚೆಕ್ ಮಾಡ್ಕೋರಿ, ನಿಮ್ಮದು ಟೈಮನ್ನು ವೇಸ್ಟ್ ಮಾಡದೇ ಇರುತ್ತೆ, ಮಾಡದೆ ನಾವು ಏನು ಮಾಡ್ತೇವೆ ಅಂದ್ರೆ ಕ್ಲಾಸ್ಗಳನ್ನ ಮಾಡಿದ್ದೇವೆ. ಮತ್ತು ಯಾವುದೇ ರೀತಿ ನಿಮಗೆ ಟೈಮ್ ವೇಸ್ಟ್ ಮಾಡಿ ಕ್ಲಾಸ್ಗಳು ಹೇಳೋದಾಗಲಿ, ಸುಮ್ಮ ಸುಮ್ಮನೆ ಏನಾದ್ರು ಬಂದು ಯಾವುದೇ ಯಾವುದೇ ರೀತಿ ಮಾಡಿಲ್ಲ. ಸೊ ಹಾಗಾಗಿ ದಯವಿಟ್ಟು ಸ್ವಲ್ಪ ನಮ್ಮ ರಿಕ್ವೆಸ್ಟ್ ಏನಪ್ಪ ಅಂದ್ರೆ ನಿಮಗೆ ಇದು ಯೂಸ್ ಆಗ್ತೈತೆ ಅನ್ನೋ ಸ್ವಲ್ಪ ಲಕ್ಷ ಕೊಡ್ರಿ ಅಂತ ಹೇಳ್ತಾ, ಸೊ ಏಪ್ರಿಲ್ ಮತ್ತು ಮೇ ತಿಂಗಳು ಬಂದೇ ಬಿಡ್ತು. ಸೊ ಏಪ್ರಿಲಲ್ಲಿ ಸೊ ಕಾಮನ್ ಆಗಿ ಮೂವತ್ತು ದಿನಗಳು ಇರ್ತಾ ಇದ್ದಾವೆ, ಮೇನಲ್ಲಿ ಸಹಿತ ಮೂವತ್ತೊಂದು ದಿನಗಳು. ಸೊ ಬೇಡ ಬೇಡಿ, ಮೂವತ್ತು ಮೂವತ್ತು ಕಾನ್ಸೆಪ್ಟ್ ಆಗಿ ಹಿಡ್ಕೊಂಡು ಬಿಡೋಣ. ಸೊ ಟೋಟಲ್ ನಮಗೇನಿದೆ ಹೇಳ್ರಿ, ಸಿಕ್ಸ್ಟಿ ಡೇಸ್ ಪ್ಯಾಕೇಜ್ ನಮಗೇನಾಗ್ತದಪ್ಪ ಅಂದ್ರೆ ಸೊ ಸಮ್ಮರ್ನಲ್ಲಿ ಸಿಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಭಾಳ ಇಂಪಾರ್ಟೆಂಟ್. ಯಾಕೆ ವಿಷಯನ ಹೇಳ್ತಾ ಇದ್ದೇನೆ ಅಂದ್ರೆ, ಸೊ ಮೊದಲು ಏನು ಮಾಡ್ರಿ ಅಂದ್ರೆ, ಸೊ ಈ ಅರವತ್ತು ದಿನಗಳು ಏನದಲ್ಲ, ಈ ಅರವತ್ತು ದಿನಗಳಲ್ಲಿ ನಾನೇನು ಮಾಡಬೇಕು, ಅರವತ್ತು ದಿನಗಳಲ್ಲಿ ನಾನೇನು ಮಾಡಬೇಕು, ಭಾಳ ಇಂಪಾರ್ಟೆಂಟಾ. ಪ್ರೀ ಪ್ಲ್ಯಾನ್ is ಭಾಳ ಇಂಪಾರ್ಟೆಂಟಾ. ಸೊ ಅರವತ್ತು ದಿನಗಳಲ್ಲಿ ನಾನೇನೇನು ಮಾಡಬೇಕು ಕೆಲಸಗಳನ್ನ, ನಾನೇನೇನು ನಾನೇನು ನಾನೇನು ಮಾಡಬೇಕು, ರೈಟ್? ಸೊ ನಿಮಗೆ ನೀವು ಪ್ರಶ್ನೆಗಳನ್ನು ಹಾಕೋರಿ, ಇದಕ್ಕೆ ಬೇಗನೆ ಉತ್ತರನ ಕಂಡುಹಿಡ್ಕೋರಿ. ಯಾಕಂದ್ರೆ ಇನ್ನು ಹತ್ತು ದಿವಸ ಇದೆ, ಹೌದಾ? ಸೊ ಏಪ್ರಿಲ್ ಸ್ಟಾರ್ಟ್ ಆಗ್ತಾ ಇದೆ, ಸೊ ನೆನ್ಪಿಟ್ಕೋರಿ. ಸೊ ಎಲ್ಲ ನೀವು ಪ್ಲ್ಯಾನ್ ಮಾಡಿದಿರಿ. ಏನು ಪ್ಲ್ಯಾನ್ಪ ಅಂದ್ರೆ, ಸೊ ನೋಡ್ರಿ, ಉತ್ತಮ ಅವಕಾಶವನ್ನು ಯಾಕೆ ಹೇಳಿದೆ ನಾನು ಅರವತ್ತು ದಿನಗಳನ್ನು. ಸೊ ನೋಡ್ರಿ, ಯಾಕೆಂದರೆ ಬರ್ತಕ್ಕಂಥ ದಿನಗಳಲ್ಲಿ ಏನು ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ನಾಲ್ಕು ತಿಂಗಳಾಗ್ಬೋದು. ಒಳ ಮೀಸಲಾತಿ ಅನೌನ್ಸ್ ಆದ ಕೂಡಲೇ ಎಲ್ಲ ಕಾಲ್ಫಾರ್ಮ್ಗಳು ಆಗ್ತಾ ಇದ್ದಾವೆ. ಸೊ ಆದರೆ ಇದರ ಅರ್ಥ ಅದರಲ್ಲಿ ಟಿ ಇ ಟಿನೂ ಬರ್ತಾ ಇದೆ, ಪಿ ಎಸ್ ಟಿ ಆರು ಬರ್ತಾ ಇದೆ, so G P S T ಆರು ಬರ್ತಾ ಇದೆ, ಸೊ ಜೊತೆಗೆ H S T R ಯಾವುದು ಕಾಲ್ ಆಗ್ತದೆ ಗೊತ್ತಿಲ್ಲ, ಆಗಲೇ ಬಿಡಲಿ, ತಲೆ ಕೆಡ್ಸ್ಕೊಕ್ ಹೋಗಬೇಡಿ. ಬಟ್ ನಿಮಗೆ ಅವಕಾಶ ಸಿಗ್ತಾ ಇದೆ. ಏನು ಅವಕಾಶ? ಅರವತ್ತು ದಿನಗಳ ಅವಕಾಶ ಸಿಗ್ತಾ ಇದೆ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ಸೊ ಯಾರೆಲ್ಲ ಈ ಎಕ್ಸಾಮ್ಗಳನ್ನ ಕ್ಲಿಯರ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ, ಸೊ ದಯವಿಟ್ಟು ಏನು ಮಾಡ್ರಿ ಅಂದ್ರೆ, ಸೊ ಅರವತ್ತು ದಿನಗಳಲ್ಲಿ ನಿಮಗಿರ್ತಕ್ಕಂಥ ಮೇನ್ ಸಬ್ಜೆಕ್ಟ್ಗಳು ಯಾವ, ಸೊ ಎಸ್ ಎಸ್ ಇದ್ದವ್ರು ಎಸ್ ಎಸ್ ಮಾಡಿರಿ, ಇಂಗ್ಲೀಷ್ ಇದ್ದವ್ರು ಇಂಗ್ಲೀಷ್ ಓದ್ರಿ, ಕನ್ನಡದವ್ರು ಕನ್ನಡ ಓದ್ರಿ, ರೈಟ್? ಯಾವ್ಯಾವ ನಿಮ್ಮ ಸಬ್ಜೆಕ್ಟ್ ಇದಾವೆ, ಸೈನ್ಸ್ ಮ್ಯಾಥ್ಸ್ ಇದ್ದವ್ರು ಸೈನ್ಸ್ ಮ್ಯಾಥ್ಸ್ ಪರ್ಫೆಕ್ಟ್ ಮಾಡಿರಿ. ಹೆಂಗೆ ಪರ್ಫೆಕ್ಟ್ ಮಾಡ್ಬೇಕಂದ್ರೆ, ಸೊ ಪ್ರತಿನಿತ್ಯ ಸೊ ನಮ್ದು ಟಿ ಇ ಟಿ ಆಗಿರ್ಬೋದು, P S T R ಆಗಿರ್ಬೋದು, G P S T R ಆಗಿರ್ಬೋದು, H S T R ಆಗಿರ್ಬೋದು, ಸೊ ಎಲ್ಲದರಲ್ಲೂ ಸಹಿತ ಕಾಮನ್ ಸಬ್ಜೆಕ್ಟ್ಗಳಿದಾವೆ, ನೆನ್ಪಿಟ್ಕೋರಿ. ಸೊ ಒಂದು ಫ್ರೀ ಮೈಂಡ್ ಸಿಗ್ತಾ ಇದೆ ನಿಮಗಿಲ್ಲಿ. ಈ ರಜೆ ಅವಧಿಯಲ್ಲಿ ಫ್ರೀ ಮೈಂಡ್ ಇರೋದ್ರಿಂದ ನಿಮ್ಮ ಸಬ್ಜೆಕ್ಟ್ಗಳು ಏನದಲ್ಲ, ಆ ಸಬ್ಜೆಕ್ಟನ್ನು ಈ ಫ್ರೀ ಮೈಂಡ್ ಸೆಟ್ದಿಂದ ಏನಾದರೂ ಸ್ಟಡಿ ಮಾಡಿದ್ರಿ ಅಂದ್ರೆ ಖಂಡಿತವಾಗಿ ಅದು ಪರಿಪೂರ್ಣತೆಯನ್ನು ಪಡಿತಾ ಇದೆ, ಪರ್ಫೆಕ್ಟ್ ಆಗ್ತಾ ಇದೆ. ಭಾಳ ನೀವು ಅಂದುಕೊಂಡಂತೆ ಡೈಲಿ ರೊಟೇಷನ್ ಸ್ಟಾರ್ಟ್ ಆಗ್ತಾ ಇದೆ. ಯಾಕಂದರೆ ನೀವು ಸ್ಕೂಲ್ ಟೈಮ್ದಾಗ ಏನು ಮಾಡ್ತೀರಿ, ಎರಡು ಗಂಟೆ ಮೂರು ಗಂಟೆ ಟೈಮ್ ಸಿಕ್ಕರು ಸಿಕ್ತು, ಇಲ್ಲ ಇಲ್ಲ. ಬಟ್ ಇಲ್ಲಿ ನಿಮಗೆ ಪರ್ ಡೇ ಟೈಮ್ ಸಿಗ್ತಾ ಇದೆ. ಪರ್ ಡೇ ಅಂದ್ರೆ ಸುಮಾರು ಮುಂಜಾನೆ ಸೊ ಐದು ಗಂಟೆಯಿಂದ ಮುಂಜಾನೆ ಐದು ಗಂಟೆಯಿಂದ ನೀವೇನು ಮಾಡ್ಬೋದು, ರಾತ್ರಿ ಹತ್ತು ಪಿ ಎಮ್ವರೆಗೆ ನಿಮ್ಗೆ ಏನದ ಹೇಳ್ರಿ ಇಲ್ಲಿ ಅವಕಾಶಗಳಿದಾವೆ. ನಾನು ಟೈಮ್ ಟೇಬಲನ್ನು ಸೆಟ್ ಸೆಟ್ ಮಾಡ್ತೀನಿ ನಿಮಗೆ, ರೈಟ್? ಸೊ ಈ ಅವಕಾಶಗಳನ್ನ ಮಿಸ್ ಮಾಡೋಕೆ ಹೋಗ್ಬೇಡ್ರಿ, ರೈಟ್? ಇಲ್ಲಿ ಏನು ಮಾಡಿರಿ, ಸ್ಟಡಿ ಮಾಡಿರಿ. ನಿಮ್ಮ ಏನು ಸಬ್ಜೆಕ್ಟ್ ಇದಾವಲ್ಲ, ಸೊ ನಾವು ಕಾಮನ್ ಆಗಿ ಹೇಳ್ತಿರ್ತಾವೆ ನಮ್ಮವ್ರಿಗೆ, ಯಾರಿಗೆ ಸೈನ್ಸ್ ಸಬ್ಜೆಕ್ಟ್ದವ್ರಿಗೆ, ಸೊ ಮ್ಯಾಥ್ಸ್ ಸಬ್ಜೆಕ್ಟ್ದವ್ರಿಗೆ, ರೈಟ್? ಸೊ ಈ ರೀತಿ ಸಬ್ಜೆಕ್ಟ್ಗಳು ತಗೋರಿ. ಸೊ ಇದಾದ ನಂತರ ಸೈಕಾಲಜಿ ತಗೋರಿ, ಕನ್ನಡ ತಗೋರಿ, ನೆಕ್ಸ್ಟ್ ಇಂಗ್ಲೀಷ್ ತಗೋರಿ, ರೈಟ್? ಸೊ ಇವು ಕಾಮನ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ಗಳು ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಇದ್ರ ಬಗ್ಗೆ ಸ್ವಲ್ಪ ತಲೆ ಏನು ಮಾಡ್ರಿ, ಹಾಕಿ ಸ್ವಲ್ಪ ತಗೋರಿ, ಹೌದಾ? ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಸೊ ನೋಡ್ರಲ್ಲ, ಮುಂಜಾನೆ ಐದು ಗಂಟೆಯಿಂದ ನಿಮ್ಗೆ ಏನಾಗ್ತಾ ಇದೆ ಹೇಳಿದ್ರೆ, ಸೊ ರಾತ್ರಿ ಹತ್ತು ಪಿ ಎಮ್ ವರೆಗೆ ಟೈಮ್ ಸಿಗ್ತಾ ಇದೆ. ಸೊ ಇದರಲ್ಲಿ ನಾನೇನು ಮಾಡ್ತೇನಪ್ಪ ಅಂದ್ರೆ, ಮನೇಲಿದ್ದವ್ರು ಮನೇಲಿರ್ರಿ ಅಥವಾ ಕೆಲಸ ಮಾಡೋರು ಕೆಲಸ ಮಾಡ್ರಿ, ಏನಿಲ್ಲ. ಸೊ ಇದರಲ್ಲಿ ಒಂದು ಎರಡು ಗಂಟೆ ಏನು ಮಾಡ್ರಿ ಅಂದ್ರೆ, ಸೊ ನಿಮ್ಮ ಊಟಕ್ಕೆ ಖರ್ಚಾಗ್ತಾ ಇದೆ ತಿಳ್ ತಿಳ್ಕೊರಿ, ರೈಟ್? ಸೊ ಇದರಲ್ಲಿ ನೋಡ್ರಿ, ಟೋಟಲ್ ಇಪ್ಪತ್ನಾಲ್ಕು ಗಂಟೆ ಇದಲ್ಲ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೋರಿ. ಹಾಂ, ಎರಡು ಗಂಟೆಯಲ್ಲಿ ಎರಡು ಗಂಟೆ ಊಟ ಆತೈತಿ ಮೂರು ಟೈಮ, ಆಯ್ತಾ? ಸೊ ಒಂದು ಎರಡು ಗಂಟೆ ಏನಾಗ್ತದಪ್ಪ ಆ ಥರ, ಸೊ ಟಿ ವಿ, ಮೊಬೈಲ್, ಆಯ್ತಾ, ಫ್ರೆಂಡ್ಸ, ಸೊ ಯಾರ್ಯಾರು ಇದಾರಲ್ಲ, ಸೊ ಅವ್ರ ಸಂಗಟ ಹರಟೆ ಹೊಡೀರಿ, ರೈಟ್? ಸೊ ಇನ್ನು ಟೂ ಗಂಟೆ ಏನದಪ್ಪ ಅಂದ್ರೆ, so that is other work ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಸೊ ಟೋಟಲ್ ಆರು ಗಂಟೆ ಏನು ಮಾಡಿರಿ, ಮೈನಸ್ ಮಾಡಿಬಿಡ್ರಿ, ಆರು ಗಂಟೆ ಮೈನಸ್ ಮಾಡಿಬಿಡ್ರಿ. ಇಲ್ಲ ಇನ್ನೂ ನೀವು ಬೇಕಾಗಿತ್ತಂದ್ರೆ so you can take another two ಗಂಟೆ, ಅನದರ್ ಟೂ ಅವರ್ ತಗೋಬೋದು ಬೇರೆ ಬೇರೆ ಕೆಲಸಗಳಿಗೆ, ಹೌದಾ? ಮನೆಯಲ್ಲಿ ಅಡುಗೆ ಮಾಡೋದಾಗಿರ್ಬೋದು, ಬಟ್ಟೆ ತೊಳೆಯೋದಾಗಿರ್ಬೋದು, ಅಥವಾ ಕೆಲವೊಬ್ಬರ ವರ್ಕ್ ಮಾಡ್ತಿರ್ತಾರೆ, ವರ್ಕ್ ಮಾಡೋದಾಗಿರ್ಬೋದು, ಆಯ್ತಾ? ಸೊ ಟೈಮನ್ನು ಎಕ್ಸ್ಟ್ರಾ ತಗೋರಿ, ಆಯ್ತಾ? ಸೊ ಒಂದು ಎಂಟು ಗಂಟೆ ತೆಗೀರಿ. ಹತ್ತರಿಂದ ನೋಡಿ, ಸೊ ಹತ್ತರಿಂದ ಮುಂಜಾನೆ ಐದರಿಂದ ಸಾಯಂಕಾಲ ಐದು ತನಕ ಎಷ್ಟದು? ಹನ್ನೆರಡು ಗಂಟೆ ಆಯಿತು. ಹನ್ನೆರಡು ಪ್ಲಸ್ ಹತ್ತು ಹದಿನೇಳು ಗಂಟೆ ಆಗ್ತಾ ಇದೆ. ಎಷ್ಟು ಗಂಟೆ ಹೇಳ್ರಿ? ಹದಿನೇಳು ಗಂಟೆ. ಅದು ಏಳು ಗಂಟೆ ನಿದ್ದೆ ಮಾಡಿರಿ, ಏಳು ಗಂಟೆ ನಿದ್ದೆ ಮಾಡಿರಿ. ಹದಿನೇಳು ಗಂಟೆದಾಗ ಸೊ ಎಂಟು ಗಂಟೆ ತೆಗೀರಿ ಅಂತಂದು ನಾನು ಹೇಳಿದೆ. ಹದಿನೇಳು ಗಂಟೆದಾಗ ಎಂಟು ಗಂಟೆ ತೆಗೆದ್ರೆ ಒಂಬತ್ತು ಗಂಟೆ ಉಳಿತ್ರಿ. ವೆರಿ ಗುಡ್. ಬೇಡ, ಇನ್ನೊಂದು ಗಂಟೆ ತೆಗೀರಿ, ಎಂಟು ಗಂಟೆ ಆದರೂ ಉಳಿತಲ್ಲ ನೋಡಿರಿ. ನಿಮ್ಗೆ ಎಲ್ಲ ಟೈಮನ್ನು ತೆಗೆದುಕೊಡ್ತಾ ಇದೆ ನಿಮ್ಮ ಎಲ್ಲ ಕೆಲಸಗಳಿಗೆ. ಉಳಿದಿದ್ದೆಷ್ಟು? ಎಂಟು ಗಂಟೆ, ರೈಟ್? ಸೊ ಬೇಕಾದ್ರೆ ಇನ್ನೊಂದು ಎಕ್ಸ್ಟ್ರಾ ಒಂದು ಗಂಟೆ ತಗೋರಿ ನೀವು, ಬೇಕಾದ್ರೆ ಇನ್ನೊಂದು ಗಂಟೆ ಎಕ್ಸ್ಟ್ರಾ ತಗೋರಿ, ಒಂಬತ್ತು ಗಂಟೆ ಮಾಡ್ಕೋರಿ. ಸೊ ನಮಗೆ ರಿಮೈನಿಂಗ್ ಖಾಲಿ ಉಳಿದ ಎಷ್ಟು ಹೇಳ್ರಿ? ಎಂಟು ಗಂಟೆ. ಸೊ ಇದ್ರಾಗ ನೀವೇನು ಮಾಡ್ರಪ್ಪ ಅಂದ್ರೆ, ಸೊ ಮ್ಯಾಥ್ಸಕ್ಕೆ ಡೈಲಿ ಏನು ಮಾಡ್ರಿ ಅಂದ್ರೆ ಸೊ ಟೂ ಅವರ್ಸ್ ಕೊಡ್ರಿ. ಸೊ ಸೈನ್ಸಿಗೆ ಡೈಲಿ ಏನು ಮಾಡ್ರಿ? ಟೂ ಅವರ್ಸ್ ಕೊಡ್ರಿ, ಆಯ್ತಾ? ಸೊ ಕನ್ನಡಕ್ಕೆ ಒನ್ ಅವರ್ಸ್ ಕೊಡ್ರಿ. ನೆಕ್ಸ್ಟ್ ಇಂಗ್ಲೀಷಿಗೆ ಏನು ಮಾಡ್ರಿ ಅಂದ್ರೆ ಒನ್ ಅವರ್ಸ್ ಕೊಡ್ರಿ. ಸೊ ಸೈಕಾಲಜಿಗೆ ಏನು ಮಾಡ್ರಿ? ಒನ್ ಅವರ್ಸ್ ಕೊಡ್ರಿ. ಸೊ ಎರಡು ಎರಡು ನಾಲ್ಕು ಏಳು ಗಂಟೆ ಆಯಿತು. ಟೋಟಲ್ ಎಷ್ಟಾಯಿತು? ಏಳು ಗಂಟೆ ಆಯಿತು. ಸೊ ನೋಡಿ, ಮತ್ತೊಂದು ಗಂಟೆ ಬೇಕಾದ್ರೆ ರೆಸ್ಟ್ ತಗೋರಿ ನೀವು. ಇಲ್ಲಾಂದ್ರೆ ನೀವು ಈ ರೆಸ್ಟ್ ಎಲ್ಲ ಎಕ್ಸ್ಟ್ರಾ ತೊಂದ್ರೆ ಭೀ ಭಾಳ ಬೆಟ್ರ್ ನಿಮ್ಗೆ. ಯಾರ್ಯಾರಿಗೆ ಅನುಕೂಲ ಆಗ್ತದಲ್ಲ ಟೈಮ, ಆ ಟೈಮನ್ನು ಅಡ್ಜಸ್ಟ್ ಮಾಡ್ಕೋರಿ. ಅರವತ್ತು ದಿನಗಳಂದ್ರೆ ಸೊ ಭಾಳ ಇಂಪಾರ್ಟೆಂಟ್ ನಿಮಗೆ. ಯಾಕೆಂದರೆ ನಂದು ಥಿಯರಿ ಏನಪ್ಪ ಅಂದ್ರೆ, ಈ ಅರವತ್ತು ದಿನಗಳಲ್ಲಿ ನೀವು ಮಾಡಬೇಕಾಗಿರೋದೇನು? ಅರವತ್ತು ದಿನಗಳಲ್ಲಿ ನಾನೇನು ಮಾಡ್ಬೇಕಂದ್ರೆ, ಸೊ ಅರವತ್ತು ದಿನಗಳಲ್ಲಿ ಒಂದನೇದೇನಪ್ಪ ಅಂದ್ರೆ ಗಣಿತ ಎಲ್ಲ ಪರ್ಫೆಕ್ಟಾಗಿ ಮುಗಿಸ್ಬಿಡ್ರಿ. ಗಣಿತ ಕಂಪ್ಲೀಟ್ ಆಗಬೇಕು. ಸೊ ವಿಜ್ಞಾನ ಎಸ್ ಕಂಪ್ಲೀಟ್ ಆಗಬೇಕು. ವಿಜ್ಞಾನ ಸೊ ಸ್ಟಡಿ ಕಂಪ್ಲೀಟ್ ಆಗಬೇಕು, ರೈಟ್? ಸೊ ಕನ್ನಡ ಗ್ರಾಮರ ಕಂಪ್ಲೀಟ್ ಆಗಲೇಬೇಕು, ಕನ್ನಡ ಕಂಪ್ಲೀಟ್ ಆಗಬೇಕು, ಇಂಗ್ಲೀಷ ಕಂಪ್ಲೀಟ್ ಆಗ್ಬೇಕು ರೀ, ಹೌದಾ? ಸೊ ನೆಕ್ಸ್ಟ ಸೈಕಾಲಜಿ, ಶೈಕ್ಷಣಿಕ ಮನೋವಿಜ್ಞಾನ ಕಂಪ್ಲೀಟ್ ಆಗಬೇಕು ರೀ. ನೋಡಿರಿ, ಇವೆಲ್ಲ ಕಂಪ್ಲೀಟ್ ಆದವು ಅಂದ್ರೆ ಸೊ ನೀವು ಜೂನ್ದಿಂದ ಮತ್ತೆ ನಿಮ್ಮ ಮನಸ್ಸು ಕೇಳಂಗಿಲ್ಲ ರೀ. ಮತ್ತೆ ಟೀಚಿಂಗ್ ಮಾಡಕ್ಕೆ ಹೋಗ್ತೀರಿ, ಬೇಡ ಅಂದ್ರು ಕಾಲ್ ಫಾರಮ್ ಯಾವಾಗ ಆಗ್ತಾವೆ ಆಮೇಲೆ ಅಂತಂದು ನೀವೇನು ಮಾಡ್ತೀರಿ? ಸ್ಟಡಿ ಮಾಡಕ್ಕೆ ಮತ್ತೆ ಟೀಚ್ ಮಾಡಕ್ಕೆ ಹೋಗ್ತೀರಿ, ಹೋಗ್ತಾರಲ್ರಿ. ಸೊ ಅವಾಗ ನಿಮ್ಗೆ ಟೈಮ್ ಸಿಗೋದಿಲ್ಲ. ಸೊ ಅವಾಗ ನಿಮ್ಗೆ ಸಿಗೋದೇ ಹೇಳ್ರಿ ಎರಡು ಮೂರು ಗಂಟೆ. ಅವಾಗ ಏನು ಮಾಡ್ದ, ಈ ಅರವತ್ತು ದಿನದಾಗ ಇವೆಲ್ಲ ಮುಗ್ಸಿರಂದ್ರೆ ಸೊ ನಿಮ್ಗೆ ಜೂನ್ದಿಂದ ಯಾವಾಗ ಕಾಲ್ ಫಾರ್ಮ್ ಆಗ್ತದಲ್ಲ ಅಲ್ಲಿವರೆಗೆ, ಜೂನ್ದಿಂದ ಕಾಲ್ ಫಾರ್ಮ್ ಆಗುವವರೆಗೆ ನೀವೇನು ಮಾಡ್ಬೋದು? ಸೊ ರಿವಿಷನ್ ಮಾಡ್ಬೋದು. ನೆನ್ಪಿಟ್ಕೋರಿ, ರಿವಿಷನ್ ಮಾಡೋಕೆ ಅವಕಾಶ ಇದೆ. ಕೆಲವೊಬ್ರು ತಲೆಯಲ್ಲಿ ಏನೋ ಇನ್ನೂ ಯಾವಾಗ ಕರಿತಾರೆ ಬಿಡಪ್ಪ, ಎಲ್ಲಿ ಯಾವ ಹೇಳಿದ ಅಂತಿರ್ತಾರೆ. ಈಗೆಲ್ಲ ಏನು ಮಾಡ್ತಿರ್ತಾರಪ್ಪ ಅಂದ್ರೆ ಭಾಳಷ್ಟು ಅಭ್ಯರ್ಥಿಗಳು ಹತ್ರ ನಮ್ಮ ಸೈನ್ಸ್ ಮ್ಯಾಥ್ಸ ಇಂಗ್ಲೀಷ್ದವ್ರು ಏನು ಮಾಡ್ತಿರ್ತಾರೆ, ಟ್ಯೂಷನ್ಸ್ಗಳಿಗೆ ಅಪ್ಲೈ ಆಗಿಬಿಟ್ಟಿರ್ತಾರೆ, ಜಾಯಿಂಟ್ ಆಗಿಬಿಟ್ಟಿರ್ತಾರೆ, ಟ್ಯೂಷನ್ಸ್ಗಳನ್ನ ತಗೋದ. ಸೊ ಟ್ಯೂಷನ್ಸ್ದಾಗ ಏನು ಮಾಡ್ತೀರಿ, ಅರವತ್ತೆಂಟಕ್ಕೆ ಹೋದ್ರಂದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಬರ್ತೀರಿ, ಸಾಕಾಗ್ತದೆ. ಐದು ಗಂಟೆ ತನಕ ರೆಸ್ಟ್ ತಗೋತೀರಿ, ಒಂದು ಸ್ವಲ್ಪ ಟಿವಿ ನೋಡ್ತೀರಿ, ಆರು ಏಳು ಆ ರೀತಿ ಸ್ವಲ್ಪ ಮತ್ತೆ ನಾಳೆ ಕ್ಲಾಸ್ ಹೇಳ್ಬೇಕಲ್ಲ ಟ್ಯೂಷನ್ಗೆ, ಅದನ್ನು ಸ್ಟಡಿ ಮಾಡ್ಕೊತ ಕುಂತೀರಿ, ನಿಮ್ಮ ಎಲ್ಲ ಹಂಗೆ ಕೂತು ಬಿಡ್ತಾವೆ ಇವ.
ನೋಡ್ರಿ, ಈಗ ಟ್ಯೂಷನ್ದಾಗ ಒಂದು ಹತ್ತು ಇಪ್ಪತ್ತು ಮೂವತ್ತು ಸಾವಿರ ಸಲುವಾಗಿ ಅಥವಾ ಐವತ್ತು ಸಾವಿರ, ಭಾಳ ಅಂದ್ರೆ ಒಂದು ಲಕ್ಷ ಸಲುವಾಗಿ ಅಲ್ಲಿ ಮಂತ್ಲಿನ ಐವತ್ತಾರು ಸಾವಿರ ಪಗಾರ ಬರ್ತಾ ಇದೆ ಏನಾದರೂ ಜಾಬ್ ಹಿಡಿದ್ರೆ ಅಂದರೆ. ಸೊ ನೋಡ್ರಿ, ಯಾವುದು ನಿರ್ಧಾರ ಮಾಡ್ತೀರ ಅದು ನಿಮಗೆ ಬಿಟ್ಟಿದ್ದು, ಆಯ್ತಾ? ಸೊ ಅಮೌಂಟೆಲ್ಲ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಸಾಕಷ್ಟು ಅವಕಾಶಗಳಿದಾವೆ. ಈಗಾಗಲೇ ನಮ್ಮ Swami Vivekananda Study Center ಆ್ಯಪ್ನಲ್ಲಿ T E T batch start ಇದೆ, G P S T R batch start ಇದೆ, P S T R batch ಇದೆ, H S T R batch ಇದೆ. ಆ ವಿಡಿಯೋಸ್ಗಳನ್ನ ನೋಡಿ, ಅತಿ ಕಡಿಮೆ ರೇಟ್ದಾಗ ಹೈ ಕ್ವಾಲಿಟಿ ವಿಡಿಯೋಗಳನ್ನ ಕೊಡ್ತಾ ಇದ್ದಾವೆ, ನೆನ್ಪಿಟ್ಟುಕೋರಿ, ಆಯ್ತಾ? ನಿಮ್ಮ ದುಡ್ಡು ವೇಸ್ಟ್ ಆಗಂಗಿಲ್ಲ. ಮನೆಯಲ್ಲಿ ಇದ್ದುಕೊಂಡು ನೀವೇನು ಮಾಡ್ಬೋದು ಹೇಳ್ರಿ, ಮನೆಯಲ್ಲಿದ್ದು ಅಲ್ಲಿ ಇಲ್ಲಿ ಕ್ಲಾಸ್ ಬೇಡ. ಕೆಲವೊಂದು ಕಡೆ ಕ್ಲಾಸ್ಗಳು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ರಿಕ್ವೆಸ್ಟ್ ಇದೆ ನಿಮಗೆ. ಸೊ ಕ್ಲಾಸಿಗೆ ಹಚ್ಚಾರ ಹಚ್ಚರ ನಾನು ಬೇಡ ಅನ್ನಂಗಿಲ್ಲ. ಅಲ್ಲಿ ವಿಷಯಗಳು ನಮಗೆ ತಿಳಿತಾ ಇದ್ದಂದ್ರೆ ಹಚ್ರಿ. ಸುಮ್ಮನೆ ನೀವು ಏನು ಮಾಡ್ಲಿಕ್ಕೆ ಹೋಗ್ತೀರಿ, ಅಲ್ಲೂ ತಿಳಿಯೋದಿಲ್ಲ ಇಲ್ಲೂ ತಿಳಿಯೋದಿಲ್ಲ ಎಲ್ಲೂ ತಿಳಿಯಂಗಿಲ್ಲ, ಸುಮ್ಮನೆ ಅಮೌಂಟ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ನನ್ನದೇ ವಿಡಿಯೋಗಳು ನೋಡ್ರಿ, ನಮ್ಮ ಕ್ಲಾಸಿಗೆ ಜಾಯ್ನ್ ಆಗ್ತೀವಿ ಯಾವತ್ತೂ ಹೇಳಿಲ್ಲ ಎಲ್ಲೂ. ನಾ ಹೇಳ್ದೆ ನೋಡ್ರಿ, ನಿಮಗೆ ಯಾರು ಹೇಳಿದ ಅರ್ಥ ಆಗ್ತಾ ಇದೆ, ಯಾರಿಗೆ ಎಕ್ಸಾಮ್ ಬಗ್ಗೆ ಗೊತ್ತಿದೆ, ಯಾರು ಹೇಳ್ರೆ ನಿಮ್ಗೆ ಅರ್ಥ ಆಗ್ತೈತಿ, ಯಾರು ವಿಡಿಯೋಗಳು ನೀವು ನೋಡ್ರೆ ಗೊತ್ತಾಗುತ್ತೆ, ಯಾರು ಕ್ಲಾಸ್ ಕೇಳ್ರೆ ನಾ ಪರ್ಫೆಕ್ಟ್ ಆಗ್ತೀನಿ, ಯಾರು ಕ್ಲಾಸ್ ಕೇಳ್ರೆ ನಾನು ಜಾಬ್ ಹಿಡಿತೀನಿ, ಇವು ನಿಮ್ಮ ಮನಸ್ಸಿನೆಲ್ಲ ಬರಬೇಕು. ಅಂಥವ್ರ ವಿಡಿಯೋ, ಅಂಥವ್ರ ಯೂಟ್ಯೂಬನ್ನು ಫಾಲೋ ಮಾಡಿರಿ ಅಷ್ಟೇ ನಾನು ಹೇಳೋದು. ನಮ್ಮದೇ ಮಾಡ್ರಿ ತಂದು ಎಲ್ಲೂ ಅವರು ಫೋರ್ಸ್ ಮಾಡಿಲ್ಲ, ರೈಟ್? ಸೊ ಅಮೌಂಟ್ಗಳನ್ನ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ ದಯವಿಟ್ಟು, ಆಯಿತಾ? ಒಟ್ಟಾರೆ ಏನಪ್ಪ ಅಂದರೆ ಇದು ಅರವತ್ತು ದಿನಗಳಲ್ಲಿ ನೀವು ಮಾಡಬೇಕಾಗಿದೆ ಹೇಳ್ರಿ. ಸೊ ಟೈಮನ್ನು ಸೆಟ್ ಮಾಡ್ಕೋರಿ. ಪ್ರತಿನಿತ್ಯ ಏನು ಮಾಡ್ರಿ, ಈ ವಾರಕ್ಕೆ ಈ ವಿಡಿಯೋ ಮುಗಿಬೇಕು, ಇಷ್ಟು ಟಾಪಿಕ್ ಮುಗಿಬೇಕು. ಸೊ ಇಷ್ಟೆಲ್ಲ ಕಂಪ್ಲೀಟ್ ಮಾಡ್ಕೋತ ಹೋದ್ರಂದ್ರೆ ಸೊ ಮನಸ್ಸಿಗೆ ಒಂದು ಸಂತೋಷ ಬರ್ತದೆ, ಖುಷಿ ಬರ್ತದೆ. ಯಾಕಂದರೆ ಬರುವಂಥ ಯಾವುದೇ ಎಕ್ಸಾಮ್ ಅದು ಯಾವ ಬೇಕಾಗಬೇಕಿರಲಿ, I am ready ಇರ್ತೀವಿ. ಯಾವುದೋ ಕಾಲ್ಫಾರ್ಮ್ ಆಗ್ಬೇಕಾದ್ರೆ ಜೂನ್ ಮುಂದೆ ಆಗ್ತದೆ ಇನ್ನು, ಹೌದಾ? ಇನ್ನು ನಮಗೆ ಏನಂದ್ರೆ ಎರಡು ಮೂರು ತಿಂಗಳು ಟೈಮ್ ಇದೆ. ಈ ಟೈಮನ್ನು ನೀವೇನಾದರೂ ಮಿಸ್ ಮಾಡ್ಕೊಂಡ್ರೆ ಅಂದ್ರೆ that is a big opportunity ಇದು. ಯಾಕಂದ್ರೆ ಅರವತ್ತು ದಿನಗಳು ಆರಾಮ, ಯಾವುದು ಕ್ಲಾಸ್ ಇಲ್ಲ ರೀ, ಅಂದರೆ ನಿಮ್ದು ಎಲ್ಲೂ ವರ್ಕ್ ಮಾಡೋದಿಲ್ಲ, ಸುಟಿ ಇರ್ತದೆ, ರೈಟ್? ಯಾವುದೇ ಪ್ರೈವೇಟ್ ತೊಂದರೆ ಇರಂಗಿಲ್ಲ, ಯಾಕಂದ್ರೆ ಮ್ಯಾನೇಜ್ಮೆಂಟ್ ತೊಂದರೆ ಇರಂಗಿಲ್ಲ, ಯಾವ ವರ್ಕ್ ಇರಂಗಿಲ್ಲ, ಯಾವ ಕೆಲಸ ಇರಂಗಿಲ್ಲ, ಮನೆಯಲ್ಲೂ ಹೆಚ್ಚು ಕೆಲಸ ಇರಂಗಿಲ್ಲ ರೀ. ಬೇಸಿಗೆ ದಿನ ಇರ್ತದಲ್ಲ ರೀ, ಎಲ್ಲ ಆರಾಮ ಇರ್ತದೆ, ಮನೆ ಹೊಲದಲ್ಲೂ ಕೆಲಸ ಇರಂಗಿಲ್ಲ, ಎಲ್ಲವೂ ಏನಾಗಿರ್ತದೆ ಒಂದು ಬೆಸ್ಟ್ ರೆಸ್ಟ್ ತಗೋತಕ್ಕಂಥ ಒಂದು ದಿನ ಇದು. ಯಾವುದು? ಮೇ ಮತ್ತು ಏಪ್ರಿಲ್ ತಿಂಗಳು, that is rest ಅಂತ ನಾವು ಕರಿತಾ ಇದ್ದಾವೆ. ಆ ರೆಸ್ಟನ್ನು ಬೆಸ್ಟಾಗಿ ಮಾಡ್ರಿ ಅಂದ್ರೆ ನಿಮ್ಮ ಫ್ಯೂಚರ್ದಲ್ಲಿ ಹೆಸರಿನಲ್ಲಿ ನಿಮ್ದು ಲಿಸ್ಟ್ ಬಂದೇ ಬರ್ತಾ ಇದೆ, ನೆನ್ಪಿಟ್ಕೊಳ್ಳಿ, ರೈಟ್? ಸೊ ಹಾಗಾಗಿ ದಯವಿಟ್ಟು ನಾನು ನಿಮಗೆ ಏನು ಹೇಳೋದಪ್ಪ ಆ ಥರ ಈ ಸುವರ್ಣ ಅವಕಾಶವನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಅರವತ್ತು ದಿನಗಳ ನೀವು ಮಾಡಬೇಕಾಗಿದೆ ಏನದಲ್ಲ, ಅದನ್ನು ಖಂಡಿತವಾಗಿಯೂ ಒಂದು ವಾರ ಪ್ಲ್ಯಾನ್ ಹಾಕೋರಿ. ನಾನು ಟೈಮನ್ನು ಯಾವ ರೀತಿ ಸೇವ್ ಮಾಡಬೇಕು ನೋಡ್ಲೆ, ನಾನು ನಿಮಗೆ ಹೇಳ್ತೇನೆ ನೋಡ್ರಿ, ಯಾವುದು ಈ ಅರವತ್ತು ದಿನಗಳ ಪ್ಲ್ಯಾನ್ ಹೆಂಗಿರ್ಬೇಕಪ್ಪ ಆ ಥರ. ಸೊ ಒಂದನೇದು, ಸೊ ನಾನು ಯಾವ ಸಬ್ಜೆಕ್ಟ್ಗಳನ್ನು ಓದಬೇಕು ಒಂದನೇದು ನೋಡ್ರಿ, ಯಾವ ವಿಷಯ ನಾ ಈಗಾಗಲೇ ಹೇಳೀನಿ, ಎಲ್ಲ ವಿಷಯಗಳನ್ನ ಕಂಪ್ಲೀಟ್ ಮಾಡಲೇಬೇಕು. ಯಾವ ವಿಷಯದ ಕಡೆಗೆ ಗಮನ ಕೊಡಬೇಕು ಒಂದನೇ ಪಾಯಿಂಟ್ ನೋಡ್ಕೋರಿ. ಎರಡನೇದೇನಪ್ಪ ಅಂದ್ರೆ ಪ್ರತಿದಿನ ಪ್ರತಿದಿನ ಎಷ್ಟು ಗಂಟೆ ಓದಬೇಕು ಅನ್ನೋದು ಸೆಟ್ ಮಾಡ್ಕೋರಿ. ಪ್ರತಿದಿನ ಎಷ್ಟು ಗಂಟೆ ಸೊ ಓದಬೇಕು ನಾನು, ಇದನ್ನು ಸೇವ್ ಮಾಡ್ಕೋರಿ. ಪ್ರತಿದಿನ ಎಷ್ಟು ಗಂಟೆ ಓದಬೇಕು. ನೆಕ್ಸ್ಟ್ ಸೊ ಯಾವ ರೀತಿ ನಮ್ಮ ಅಧ್ಯಯನ ಇರಬೇಕು ಅನ್ನೋದು ಸಹಿತ ಗೊತ್ತಿರಬೇಕು, ರೈಟ್? ಅಧ್ಯಯನ ಹೇಗಿರಬೇಕು ಅದನ್ನು ಪ್ಲ್ಯಾನ್ ಮಾಡ್ಕೋರಿ. ಸೊ ಇದಾದ ನಂತರ ಏನಪ್ಪ ಆ ಥರ ಸೊ ಯಾವ ತರಗತಿಗಳಿಗೆ ಜಾಯ್ನ್ ಆಗ್ಬೇಕು ನಾನು, ಯಾವ ಕ್ಲಾಸ್ಗಳಿಗೆ ಯಾವ ಕ್ಲಾಸ್ಗಳಿಗೆ ಸೊ ಜಾಯಿನ್ ಆಗ್ಬೇಕು ನಾನು. ಸೊ ಇಲ್ಲಿ ಎರಡು ರೀತಿ ಬರ್ತಾವೆ ಕ್ಲಾಸ. ಒಂದು ಆನ್ಲೈನ್ ಕ್ಲಾಸ್ ಬರ್ತೈತ್ರಿ, ಒಂದು ಆಫ್ಲೈನ್ ಕ್ಲಾಸ್ ಬರ್ತದೆ, ಇನ್ನೊಂದು ಯೂಟ್ಯೂಬ್ ಕ್ಲಾಸ್ ಬರ್ತಿರ್ತವೆ ಫ್ರೀಯಾಗಿ, ರೈಟ್? ನನ್ನ ವಿಚಾರ ಇದಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಯೂಟ್ಯೂಬ್ದಲ್ಲಿ ಎಲ್ಲ ಶಾರ್ಟ್ ಮೆಥಡ್ ಇರ್ತಾ ಇದೆ. ಓಕೆ, ಸುಮ್ಮನೆ ಒಂದು ಪಿಕ್ಚರ್ ಅಟ ಟ್ರೀಸರ್ ಅಟ ತೋರಿಸ್ತಿರ್ತಾರೆ ಎಲ್ಲಿ ಯೂಟ್ಯೂಬ್ದಾಗ. ನಿಮಗೆ ಆಫ್ಲೈನ್ ಅಥವಾ ಆನ್ಲೈನ್ಗಳಲ್ಲಿ ಏನು ಮಾಡ್ರಿ, ಜಾಯ್ನ್ ಆಗಿಬಿಡ್ರಿ ಎಲ್ಲಿ ಬೇಕಲ್ಲಿ. ನಮ್ಮಲ್ಲಿ ಸಹಿತ ಆನ್ಲೈನ್ ಎಲ್ಲ ಕ್ಲಾಸ್ಗಳಿದಾವೆ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ತೊಗೋಬೋದು, ಏನು ಸಮಸ್ಯೆ ಇಲ್ಲ. ಅತಿ ಕಡಿಮೆದಲ್ಲಿ ಹೈ ಕ್ವಾಲಿಟಿ ವೀಡಿಯೋಸ್ಗಳನ್ನ ಕೊಡ್ತಾ ಇದ್ದಾವೆ ವಿತ್ ಎಲ್ಲ ಸಿಲೆಬಸ್ಸು. ನಿಮ್ಗೆ ಗೊತ್ತಿರಬೇಕು, ಕೆಲವೊಂದು ಕಡೆ ಕ್ಲಾಸ್ಗಳಲ್ಲಿ ಹೇಳ್ತಿರ್ತಾರೆ, ಅನೌನ್ಸ್ ಮಾಡ್ತಾನೆ ಒಂದು ಮಾಡ್ತಾರೆ, ಹೇಳ್ತಿರ್ತಾರೆ ಒಂದು, ಹೌದಾ? ಬಟ್ ನಮ್ಮಲ್ಲ ಹೆಂಗಿದಪ್ಪ ಆ ಥರ ಪಿ ಯು ಸಿ ಕ್ಲಾಸ್ಗಳು ಕೊಡ್ತಾ ಇದ್ದಾವೆ. ಎಕ್ಸಾಮ್ಗೆ ಏನು ಬೇಕಲ್ಲ ಆ ಥರದ ಹೈ ಲೆವೆಲ್ ಸಬ್ಜೆಕ್ಟನ್ನು ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದಾವೆ, ನೆನ್ಪಿಟ್ಕೋರಿ. ನಮ್ಮಲ್ಲಿ ಜಾಯ್ನ್ ಆಗ್ಲತ್ತೆ ಯಾವತ್ತೂ ಒತ್ತಾಯ ಮಾಡೋದಿಲ್ಲ ರೀ. ಆಫ್ಲೈನ್ ಮಾಡ್ತಿರೋ ನೋಡ್ರಿ, ಯಾಕಂದ್ರೆ ಆಫ್ಲೈನಲ್ಲಿ ಅಲ್ಲಿ ಟೀಚರ್ಸ್ ಯಾರಿದಾರೆ ಅವರಿಗೆ ಅಡ್ಜಸ್ಟ್ ಆಗ್ಬೇಕು ನೀವು ಒಂದನೇದು. ಎರಡನೇದು ಅಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕು, ಅಲ್ಲಿ ಊಟಕ್ಕೆ ಅಡ್ಜಸ್ಟ್ ಆಗಬೇಕು, ನೆಕ್ಸ್ಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಅಮೌಂಟು ಅಡ್ಜಸ್ಟ್ ಆಗಬೇಕಾಗ್ತದೆ, ಹೌದಾ? ಇವೆಲ್ಲವೂ ಅಡ್ಜಸ್ಟ್ ಮಾಡ್ಕೊಂಡ ಎಲ್ಲದಕ್ಕೂ ರೆಡಿ ಇದ್ರಂದ್ರೆ so you can join offline any one. ಎಲ್ಲಿ ಹೇಳ್ತಾರೆ ಅಲ್ಲಿ ಜಾಯ್ನ್ ಆಗ್ಬೋದು, ಏನು ಸಮಸ್ಯೆ ಇಲ್ಲ. ಬಟ್ ಏನಾಗ್ಬಾರ್ದು, ಗೊಂದಲ ಆಗ್ಬಾರ್ದು. ಈ ಬೇರೆಯವ್ರ ವಿಡಿಯೋ ಈ ವಿಡಿಯೋ ಎಲ್ಲ ಮಿಕ್ಸ್ ಆಗಿ ಭೇಳ ಆಗ್ಬಾರ್ದು ರೀ. ಹೌದ್ರೆ ಮಿಕ್ಸ್ ಆಗಿ ಭೇಳ ಅಂತಾರೆ ಗೊತ್ತಿಲ್ಲ, ತಿನ್ನುವ ಪದಾರ್ಥ ಆ ರೀತಿ ಆಗ್ಬಾರ್ದು ರೀ, ರೈಟ್? ಸೊ ಯಾವತ್ತು ತೊಂದರೆ ಆಗದಂತೆ, ಹ್ಯಾರಾಸ್ಮೆಂಟ್ ಆಗದಂತೆ ಕ್ಲೀನಾಗಿ ಪರ್ಫೆಕ್ಟಾಗಿ ಮೈಂಡ್ ಫ್ರೀಯಾಗಿ ಓದ್ರಿ. ನಾನು ಯಾಕೆ ಈ ಅರವತ್ತು ದಿನಗಳನ್ನ ಅತಿಯಾಗಿ ಬಳಸ್ರಿ ಅಂದ್ರೆ, ಈಗ ನೀವು ಆಫ್ಲೈನ್ಗೆ ಹೋದ್ರೆ ಅಂದ್ರೆ ಅಲ್ಲಿ ಏನೋ ಸ್ಟಡಿ ಆಗಂಗಿಲ್ಲ. ಹೋಗೋದು ಕ್ಲಾಸ್ ಹಾಕೊಂಡೋದು ಬರ್ಕೋದು ಬರೋದು, ಹೋಗೋದು ಕ್ಲಾಸ್ ಹಾಕೊಂಡೋದು ಬರ್ಕೋದು, ಸೊ ಅಲ್ಲಿ ಪರ್ಫೆಕ್ಟ್ ಆಗಂಗಿಲ್ಲ, ರೈಟ್? ಸೊ ಪರ್ಫೆಕ್ಟ್ ಯಾವಾಗ ಆಗ್ತದೆ? ಯಾಕಂದ್ರೆ ಈಗ ಆಲ್ರೆಡಿ ನೀವು ಟೀಚರ್ ಇದ್ದೀರಿ, ಆಲ್ರೆಡಿ ವರ್ಕ್ ಮಾಡಿದಿರಿ, ಮ್ಯಾಥ್ಸ್ ಫೌಂಡೇಶನ್ ಬೇಸಿಕ್ ಗೊತ್ತೇ ಇದೆ, ಸೈನ್ಸ್ ಬೇಸಿಕ್ ಗೊತ್ತೇ ಇದೆ ನಿಮಗೆ. ಸ್ವಲ್ಪ ಏನು ಮಾಡಬೇಕಾಗೈತಿ, ಎಲ್ಲ ಕಡೆ ಆ ಕಡೆ ಈ ಕಡೆ ಏನು ನಾಲೆಜ್ ಇದಲ್ಲ ಅದನ್ನು ಒಂದು ಕಡೆ ಕೂಡಿಸ್ಬೇಕಾಗಿದೆ ಅಷ್ಟೇ. ಅದನ್ನ ಕೆಲಸ ನೀವು ಮಾಡಬೇಕಾಗಿದೆ. ಎಲ್ಲಿ ತನಕ ವಿಜ್ಞಾನ ಗಣಿತ ನೀವು ತಿಳ್ಕೋದಿಲ್ಲ ಅಲ್ಲಿ ತನಕ ಅದು ಬರೋದೇ ಇಲ್ಲ ರೀ, ನೆನ್ಪಿಟ್ಕೋರಿ, ಆಯ್ತಾ? ಸೊ ಹಾಗಾಗಿ ತಿಳ್ಕುವಂಥ ಪ್ರಯತ್ನ ನೀವು ಮಾಡಿದ್ದೆ ಆದರೆ ಖಂಡಿತ ಅದನ್ನು ಮರೆಯೋಕ್ಕಾಗಂಗಿಲ್ಲ, ನೆನ್ಪಿಟ್ಕೋರಿ, ರೈಟ್? ಸೊ ನೆನ್ಪಿಟ್ಕೋರಿ, ಯಾವ ಕ್ಲಾಸ್ಗಳಿಗೆ ಜಾಯ್ನ್ ಆಗಬೇಕು ಅನ್ನೋದು ಭಾಳ ಡಿಸೈಡ. ಸ್ವಂತ ಓದಿದ್ರು that is also better, ಅದು ಬೆಟರ, ರೈಟ್? ಸೊ ನೋಡ್ರಿ, ಅಧ್ಯಯನ ಹೇಗಿರಬೇಕು, ಪ್ರತಿದಿನ ಎಷ್ಟು ಗಂಟೆ ಓದಬೇಕು, ಯಾವ ವಿಷಯಕ್ಕೆ ಹೆಚ್ಚು ಫೋಕಸ್ ಮಾಡಬೇಕು, ಯಾವ ಕ್ಲಾಸ್ಗಳಿಗೆ ನಾನು ಹೆಚ್ಚಿಗೆ ಕವರ್ ಮಾಡಬೇಕು, ಯಾವ ಕ್ಲಾಸ್ಗಳಿಗೆ ಹೆಚ್ಚಾಗಿ ನೋಡಬೇಕು, ಆಯ್ತಾ? ಸೊ ಟೈಮ್ ಎಲ್ಲೂ ವೇಸ್ಟ್ ಆಗದಂತೆ ನೋಡ್ಕೋಬೇಕು. ಟೈಮ್ ಮ್ಯಾನೇಜ್ಮೆಂಟ್ is ಭಾಳ ಇಂಪಾರ್ಟೆಂಟ. ಟೈಮ್ದ ಸಮಯದ ನಿರ್ವಹಣೆಯನ್ನು ಸಹಿತ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ ನಿಮ್ಮದ, ನೆನ್ಪಿಟ್ಕೋರಿ. ಯಾಕೆ ಅರವತ್ತು ದಿನ, ಯಾಕಂದರೆ ನೀವು ಈಗ ಒಂದು ಟ್ಯೂಷನ್ ಬಿಟ್ಟಿರ್ತೀರಿ, ಟ್ಯೂಷನ್ದಾಗಲ್ಲಿ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೊಡ್ತಿರ್ತಾರೆ, ಅದನ್ನೂ ಬಿಟ್ಟಿರ್ತೀರಿ, ರೈಟ್? ಸೊ ಆ ಟ್ಯೂಷನ್ ಬಿಟ್ಟು ಸೊ ಮನೆಯಲ್ಲಿ ಸ್ಟಡಿ ಮಾಡೋದ್ರಂದ್ರೆ ಇದರ ಅರ್ಥ ಏನು ಹೇಳ್ರಿ, ಆ ತಲೆಯಾಗಿರ್ಬಾರ್ದು, ಏ ಮೂವತ್ತು ಸಾವಿರ ಹೋದಿಲ್ಲ, ನಲ್ವತ್ತು ಸಾವಿರ ಹೋದಿಲ್ಲ, ಐವತ್ತು ಸಾವಿರ ಅದು ವಿಚಾರ ಮಾಡಂಗಿಲ್ಲ. ಎಷ್ಟು ನಾಲೆಜ್ ಬಂದಿತ್ತು ಅದು ಇಂಪಾರ್ಟೆಂಟ್.
ಮತ್ತು ಅಂತಿರ್ತಾರೆ ಒಂದೇ ಕ್ಲಾಸ್ ಬರ್ರಿ ಹೇಳ್ಬರ್ರಿ, ಎರಡು ಕ್ಲಾಸ್ ಹೇಳ್ಬರ್ರಿ. ಸೊ ವಿಚಾರ ನಿಮಗೆ ಬಿಟ್ಟಿದ್ದು, ಅದು ನಿಮಗೆ ಟೈಮ್ ಮ್ಯಾನೇಜ್ಮೆಂಟ್ ಅದು ದೂರ ಇದನೋ ಏನು ಸಮೀಪ ಇದನೋ ಏನು ನೀವೇ ಮಾಡಿದಿರೋ ಅದು ನಿಮಗೆ ಬಿಟ್ಟಿದ್ದು. ಬಟ್ ನಾನೇನು ಹೇಳೋದಪ್ಪ ಅಂದ್ರೆ ಈ ಅರವತ್ತು ದಿನಗಳಲ್ಲಿ ಪರ್ಫೆಕ್ಟಾಗಿ ಏನು ಮಾಡ್ರಿ ಅಂದ್ರೆ ಸೊ ಕೆಲಸವನ್ನು ಮಾಡ್ರಿ ಅಂತಂದು ಹೇಳ್ತಾ ಇದ್ದೀನಿ ನಾನು, ರೈಟ್? ಅರವತ್ತು ದಿನಗಳಲ್ಲಿ ಪರ್ಫೆಕ್ಟಾಗಿ ನೀವೇನಾದ್ರೂ ಕೆಲಸ ಮಾಡಿದ್ದೆ ಆದರೆ, ಸ್ಟಡಿ ಮಾಡಿದ್ದೆ ಆದರೆ ಪರ್ಫೆಕ್ಟಾಗಿ ಜೂನ್ ತಿಂಗಳಿಂದ ರಿವಿಷನ್ ಸ್ಟಾರ್ಟ್ ಆಗ್ತೈತಿ, ನೆನ್ಪಿಟ್ಕೋರಿ. ಸೊ ಸ್ಟಡಿ ಮಾಡ್ಬೇಕಾರೆ ಫ್ರೀ ಮೈಂಡ್ ಇರ್ಬೇಕು ರೀ, ಸೊ ಕೂಲಾಗಿರಬೇಕು, ವಾತಾವರಣ ಕ್ಲೀನ್ ಇತ್ತು, ಮನಸ್ಸು ಫ್ರೆಶ್ ಇತ್ತಂದ್ರೆ ಸೊ ಎಲ್ಲ ವಿಷಯಗಳು ಒಳಗಡೆ ಹೋಗ್ತಾ ಇರ್ತಾವೆ ರೀ, ಇಲ್ಲ ಹೋಗೋದೇ ಇಲ್ಲ ರೀ, ಹೌದಲ್ರಿ? ಸೊ ಹಾಗಾಗಿ ಯಾರೆಲ್ಲ ಮನೆಯಲ್ಲಿದ್ದೀರಿ, ಯಾರೆಲ್ಲ ಟೀಚರ್ ವರ್ಕ್ ಮಾಡ್ತಾ ಇದ್ದೀರಿ, ಯಾರೆಲ್ಲ ಗೆಸ್ಟ್ ಇದೆ ವರ್ಕ್ ಮಾಡಿದಿರಿ, ಪ್ರೈವೇಟ್ನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಿ, ಸ್ವಲ್ಪ ವಿಚಾರ ಮಾಡಿರಿ. ಭಾಳ ದಿನ ಏನಿಲ್ಲ ರೀ, ಇನ್ನು ಹತ್ತು ದಿನದಾಗ ಎಲ್ಲ ಇದು ಪ್ಲ್ಯಾನ್ ಮಾಡ್ಕೋರಿ, ಸೀತಾ ಒಂದು ರೆಡಿ ಮಾಡ್ಕೋರಿ. ಈ ವಾರಕ್ಕೊಂದು ಟೈಮ್ ಟೇಬಲ್ ರೆಡಿ ಮಾಡ್ಕೋಬೇಕು ನೀವು, ವೀಕ್ಲಿ ಒಂದು ಟೈಮ್ ಟೇಬಲ್ ರೆಡಿ ಮಾಡ್ಕೋಬೇಕು. ವಾರಕ್ಕೆ ಈ ವಾರ ಯಾವ ಕಾನ್ಸೆಪ್ಟನ್ನು ಓದಬೇಕು, ಯಾವ ಟಾಪಿಕನ್ನು ಓದಬೇಕು, ನಾನು ಎಷ್ಟು ಕವರ್ ಮಾಡಬೇಕು, ಯಾವ್ಯಾವ, right? So that is also ಏನಾಗಿರಬೇಕು, ನಿಮಗೊಂದು ಪರ್ಫೆಕ್ಟ್ ಆಗಿರತಕ್ಕಂಥ ಒಂದು ಟೈಮ್ ಟೇಬಲ್ ಇತ್ತಂದ್ರೆ ಸೊ ಡೆಫಿನೆಟ್ ಆಗಿ ನೀವು ಏನು ಮಾಡ್ತೀರಿ ಹೇಳ್ರಿ, ಈ ಅರವತ್ತು ದಿನವನ್ನು ಪರ್ಫೆಕ್ಟಾಗಿ ಏನು ಮಾಡ್ತೀರಿ, ಮುಗಿಸ್ತೀರಿ ಬೆಸ್ಟಾಗಿ ಮತ್ತು ಸಂತೋಷದಿಂದ. ಹೌದಾ? ಕಲಿಕೆ ಸಂತೋಷದಾಯಕ ಆಗಿರ್ಬೇಕಲ್ರಿ. ಎಸ್, ಯಾಕಂದ್ರೆ ಬಿಸಿಲಿನ ಪ್ರಮಾಣ ಹೆಚ್ಚಾಗ್ತಾ ಇದೆ ರೀ, ಬಿಸಿಲಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಮನೆಯಿಂದ ಹೊರಗೆ ಹೋಗೋದು ಸಹಿತ ಒಂದು ಕಠಿಣ ಆಗ್ಯದ ರೀ. ಈಗ ಮುಂಜಾನೆ ಹನ್ನೆರಡು ಆಯ್ತು ಅಂದ್ರೆ ಸಾಯಂಕಾಲ ನಾಲ್ಕು ಗಂಟೆ ತನಕ ಕಠಿಣ ಆಗ್ಯದ ಪರಿಸ್ಥಿತಿ, ನಾಲ್ಕು ಐದು ಗಂಟೆ ತನಕ, ಹೌದಾ? ಸೊ ಹಾಗಾಗಿ ಆ ಟೈಮ್ದಲ್ಲಿ ಯಾವುದೂ ಕೆಲಸ ಇರೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡ್ಬೋದು, ಮನೆಯಲ್ಲಿ ಕುಳಿತುಕೊಂಡು ಆರಾಮಾಗಿ ಏನು ಮಾಡ್ಬೋದು, ನಿಮ್ಮ ಸ್ಟಡಿಯನ್ನು ನೀವು ಮಾಡಬಹುದು. ಸ್ವಲ್ಪ ವಿಚಾರ ಮಾಡಿರಿ, ನೀವೇನಾದರೂ ಮುಂದಿನ ಬರ್ತಕ್ಕಂಥ ಪರೀಕ್ಷೆಗೆ ರೆಡಿ ಆಗಬೇಕಾ, ಆ ಜಾಬ್ ನನಗೂ ಸಿಗಬೇಕಾ, ನಾನು ಒಂದು ಹುದ್ದೆಯಲ್ಲಿ ಇರಬೇಕಾ, ಇವೆಲ್ಲ ನಿಮ್ಮ ಮನಸ್ಸಿನಾಗ ಆಸೆಗಳಿದ್ದು ಅಂದ್ರೆ ಈ ಅರವತ್ತು ದಿನವನ್ನು ಅತಿ ಪರ್ಫೆಕ್ಟಾಗಿ ಯಾವುದೇ ಅದಕ್ಕೆ ತೊಂದರೆ ಆಗದಂತೆ, ಅರವತ್ತು ದಿನಗಳಿಗೆ ಮೋಸ ಆಗದಂತೆ ಸೊ ಏನು ಮಾಡ್ಬೋದು, ಪರ್ಫೆಕ್ಟಾಗಿ ಯೂಸ್ ಮಾಡ್ಕೋಬೋದು ನೀವು, ನೆನ್ಪಿಟ್ಕೋರಿ, ರೈಟ್? ಸೊ ನಾನು ಪದೇ ಪದೇ ಮತ್ತೆ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನು ಸಹಿತ ಸಾಕಷ್ಟು ವಿಚಾರಗಳನ್ನ ನಾನು ಮತ್ತೆ ಹಂಚ್ಕೊಳ್ತಾ ಇದ್ದೇನೆ ನಿಮ್ಮ ಜೊತೆ, ರೈಟ್? ಸೊ ಹಾಗಾಗಿ ದಯವಿಟ್ಟು ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಟೈಮನ್ನು ವೇಸ್ಟ್ ಮಾಡ್ಕೋಕೆ ಹೋಗ್ಬೇಡ್ರಿ. ಅರವತ್ತು ದಿನ ಇದು ಸುವರ್ಣ ಅವಕಾಶ ನಿಮ್ಗೆ ಸಿಗ್ತಾ ಇದೆ, ಈ ಅವಕಾಶ ಮತ್ತೆ ಯಾವತ್ತೂ ಸಿಗೋದಿಲ್ಲ. ಹಾಗಾಗಿ ಯಾವೆಲ್ಲ ಕೆಲಸಗಳನ್ನ ನಾನು ಸ್ಟಾಪ್ ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನ ಪ್ರಾರಂಭ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಮೂಡಿ ಆ ಕೆಲಸವನ್ನ ಪ್ರಾರಂಭ ಮಾಡಿ ಅಂತ ಹೇಳ್ತಾ, ಸೊ ಅರವತ್ತು ದಿನಗಳ ಒಂದು ಕಲಿಕೆ ಸಂತೋಷದಾಯಕ ಕಲಿಕೆ ಆಗಲಿ ಅನ್ನೋದೇ ನನ್ನ ಆಸೆ ಇದೆ ಸ್ನೇಹಿತರೆ. ಹಾಗಾಗಿ ಆ ಕಲಿಕೆಯನ್ನು ಚೆನ್ನಾಗಿ ಮಾಡಿ ಅಂತ ಹೇಳ್ತಾ, ಎಸ್, ಮತ್ತೆ ಹೊಸ ಹೊಸ ಕಾನ್ಸೆಪ್ಟ, ಹೊಸ ಹೊಸ ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳೊಂದಿಗೆ ಮತ್ತೆ ಮೀಟ್ ಆಗ್ತಾ ಇದ್ದೀನಿ. ಸ್ಟಡಿ ಮಾಡ್ತಾ ಇರಿ. Thank you, one and all.